ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ಅವಿನಾಶ್ ಕಟೀಲ್. ಇದೀಗ ಹೆಡ್ಲೈನ್ಸ್. ಕಾರ್ಕಳದಲ್ಲಿದೆ ಒಂದು ವಿಶೇಷ ಸಂಸ್ಥೆ. ಇಲ್ಲಿ ದಿವ್ಯಾಂಗ ಮಕ್ಕಳೇ ತಯಾರಿಸುತ್ತಾರೆ ಮೇಣದ ಹಣತೆ. ಅಂಗವೈಕಲ್ಯವಲ್ಲ ಸಾಧನೆಗೆ ಕೊರತೆ. ತಯಾರಾಗುತ್ತಿದೆ ವಿಧ ವಿಧ ದೀಪಗಳು. ಕಲಾವಿದನ ತಾಳ್ಮೆಯಿಂದ ಮೂಡುತ್ತಿವೆ ವಿಭಿನ್ನ ಕಲಾಕೃತಿಗಳು. ಸ್ವಾವಲಂಬಿ ಜೀವನಕ್ಕೆ ಆಧಾರವಾಗಿದೆ ಬೆಳಕಿನ ಹಣತೆಗಳು. 29ನೇ ವರ್ಷದ ಆಳ್ವಾಸ್ ವಿರಾಸತ್ಗೆ ದಿನಾಂಕ ನಿಗದಿಯಾಗಿದ್ದು, ಈ ಕುರಿತು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ ಸೋಮವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಡಿಸೆಂಬರ್ 14ರಿಂದ ಡಿಸೆಂಬರ್ 17ರವರೆಗೆ ರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವ ಆಳ್ವಾಸ್ ವಿರಾಸತ್ ಸಂಜೆ 6ರಿಂದ ರಾತ್ರಿ 9:30ರವರೆಗೆ ನಡೆಯಲಿದ್ದು, ಕಲಾಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಬೇಕು ಎಂದು ಮನವಿ ಮಾಡಿದರು.
14, 15, 16, 17ರಂದು 4 ದಿನ ಕಾಲ ನಡೆಯುವ ರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವ ಆಳ್ವಾಸ್ ವಿರಾಸತ್ 2023ಕ್ಕೆ ಸಂಸ್ಕೃತಿ ಪ್ರಿಯರು, ಕಲಾಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಉತ್ಸವದ ಯಶಸ್ವಿಗೆ ಸಹಕರಿಸಬೇಕೆಂದು ನಾನು ಸಂಸ್ಥೆ ಪರವಾಗಿ ಕೇಳ್ತಾ ಇದ್ದೇನೆ.
ಆಳ್ವಾಸ್ ಇಂಜಿನಿಯರಿಂಗ್ ಮತ್ತು ತಾಂತ್ರಿಕ ಕಾಲೇಜು, ಕೆಸಿಎಸ್ಟಿ ಹಾಗೂ ಸೈಸೆಕ್ ಸಹಯೋಗದಲ್ಲಿ ಸೈಬರ್ ಹಾಸ್ಯ ಸಂಜೆ ಕಾರ್ಯಕ್ರಮ ಆಳ್ವಾಸ್ ಇಂಜಿನಿಯರಿಂಗ್ ಮತ್ತು ತಾಂತ್ರಿಕ ಕಾಲೇಜಿನ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ ಮಾತನಾಡಿ, ಸೋಷಿಯಲ್ ಮೀಡಿಯಾ ಎಂಬುದು ಸಮಾಜವನ್ನು ಕಟ್ಟುವ ಬಹುದೊಡ್ಡ ಮಾಧ್ಯಮ. ಈ ಮಾಧ್ಯಮದಿಂದ ಪ್ರಯೋಜನಗಳಷ್ಟೇ ವಂಚನೆಗಳು ಕೂಡ ನಡೆಯುತ್ತಿರುವುದು ಬೇಸರ ತಂದಿದೆ ಎಂದರು.
ಇಡೀ ನಮ್ಮ ಸೋಷಿಯಲ್ ಮೀಡಿಯಾ ಎಂಬುದು ಈಗಿನ ಒಂದು ಆಧುನಿಕವಾದಂಥ ಒಂದು ಸಮಾಜವನ್ನು ಕಟ್ಟುವ ಬಹಳ ದೊಡ್ಡ ಹೊಣೆಗಾರಿಕೆ ಅದಕ್ಕಿದೆ. ಇದರಿಂದ ಬಹಳ ದೊಡ್ಡ ಪ್ರಯೋಜನ ಇಡೀ ಜಗತ್ತಿಗೆ ಆಗಿದೆ, ನಮಗೂ ಆಗಿದೆ ಅಂತ ನಮಗೆ ಚೆನ್ನಾಗಿ ಗೊತ್ತು. ಇವತ್ತು ಇದರ ಮುಖಾಂತರ ಇಡೀ ಜಗತ್ತೇ ಒಂದು ಚಿಕ್ಕದಾಗಿ ಕಾಣ್ತಾ ಇದೆ. ಎಷ್ಟೋ ನಮ್ಮ ಜ್ಞಾನಗಳು ಹಿಮ್ಮಡಿ ಮುಮ್ಮಡಿ ನಾಲ್ಮಡಿ ಆಗಿದೆ. ಇದರ ಮುಖಾಂತರ ಇವತ್ತು ಬಹಳಷ್ಟು ವೇಗವಾಗಿ ಸಮಾಜ ಬೆಳವಣಿಗೆ ಆಗ್ತದೆ, ಅದರಲ್ಲಿ ತಪ್ಪಿಲ್ಲ.
ಆದರೆ ಬಹಳಷ್ಟು ಬುದ್ಧಿವಂತರು ಆಗ್ತಾ ಇದ್ದಾರೆ. ಆದರೆ ಇದರ ಜೊತೆ ಬಹಳಷ್ಟು ಮೋಸಗಳು ಆಗುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಇದು ಬಹಳ ದುಃಖಕರವಾದಂಥ ಸಂಗತಿ.
ನಂತರ ವೇದಿಕೆಯಲ್ಲಿ ಖ್ಯಾತ ಹಾಸ್ಯ ಕಲಾವಿದರಾದ Gangavathi Pranesh, H Dundiraj, MS Narasimhamurthy, VY Gundurao ಹಾಗೂ ಬಸವರಾಜ್ ಮಹಾಮನಿಯವರಿಂದ ಹಾಸ್ಯ ಕಾರ್ಯಕ್ರಮ ನಡೆಯಿತು.
ವೇದಿಕೆ ಎಡಭಾಗದಲ್ಲಿ ಕುಳಿತಂಥ ಅಣ್ಣ ತಮ್ಮಂದಿರೇ, ವೇದಿಕೆ ಬಲಭಾಗದಲ್ಲಿ ಕುಳಿತಂಥ ಅವರಿಗೆ ಸಂಬಂಧಿಸಿದಂಥ ಅಕ್ಕ ತಂಗಿಯರೇ,
ಕಾರ್ಯಕ್ರಮದಲ್ಲಿ ಕೆಎಸ್ಸಿಎಸ್ಟಿ ಹಾಗೂ ಸೈಸೆಕ್ನ ವನಜಾಕ್ಷಿ, ಆಳ್ವಾಸ್ ಇಂಜಿನಿಯರಿಂಗ್ ಮತ್ತು ತಾಂತ್ರಿಕ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಪೀಟರ್ ಫರ್ನಾಂಡಿಸ್ ಹಾಗೂ ಕಾರ್ಯಕ್ರಮದ ಸಂಯೋಜಕ ಡಾಕ್ಟರ್ ದತ್ತಾತ್ರೇಯ ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಸ್ನಾತಕೋತ್ತರ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ವತಿಯಿಂದ ಪತ್ರಿಕೋದ್ಯಮದ ಸವಾಲುಗಳು ಹಾಗೂ ಅವಕಾಶಗಳು ಎಂಬ ವಿಷಯದ ಕುರಿತು ಅತಿಥಿ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಹಿರಿಯ ಪತ್ರಕರ್ತ ಹಾಗೂ ಸಾಹಿತಿ ಗಣೇಶ್ ಅಮೀಂಗಡ, ಪತ್ರಕರ್ತನಾದವನು ತಪ್ಪಿಲ್ಲದೆ ಬರೆಯುವುದನ್ನು ಕರಗತ ಮಾಡಿಕೊಳ್ಳುವುದರಿಂದ ತನ್ನ ವೃತ್ತಿ ಜೀವನದಲ್ಲಿ ಮಹತ್ವದ ಬದಲಾವಣೆ ಮಾಡಿಕೊಳ್ಳಲು ಸಾಧ್ಯ ಎಂದರು.
ನಾನು ತುಂಬ ಸರಳವಾದ ಪ್ರಶ್ನೆ ಉತ್ತರ ಹೇಳಿದ್ದೀನಿ. ಪತ್ರಕರ್ತನಿಗೆ ಮೊದಲ ಅರ್ಹತೆ ಏನು? ಏನು ಅರ್ಹತೆ? ತುಂಬ ಸರಳವಾದದ್ದು, ತಪ್ಪಿಲ್ಲದೆ ಬರೆಯೋದು. ತಪ್ಪಿಲ್ಲದೆ ಬರೆಯೋದಂದರೆ ಅದು ದೊಡ್ಡ ಸವಾಲು. ನೀವು ಈ ಇವತ್ತಿನ ಹೊಸ ಇದರಲ್ಲಿ ಬರೆಯುವಾಗ ಆ್ಯಂಡ್ ಅಂತ ಒಂದು ಮಾರ್ಕನ್ನು ಬಳಸ್ತೀರಲ್ಲ ತುಂಬ ಜನ ಮತ್ತು ಅಂತಲೇ ಬರೀರಿ, ಹಾಗೂ ಅಂತಲೇ ಬರೀ. ಭಾಳ ಸಣ್ಣ ಉದಾಹರಣೆ ಇದು. ಯಾಕೆ ಈ ಮಾತು ಹೇಳಿದೆ? ನೀವು ತಪ್ಪಿಲ್ಲದೆ ಬರೆಯೋದಂದರೆ ಅರ್ಥ ಏನು? ವಾಕ್ಯಗಳಲ್ಲಿ ವಾಕ್ಯ ರಚನೆಯಿಂದ ಹಿಡಿದು ಶಬ್ದ ಗುಣಗಳು, ಭೇದ ಭೇದಿಗೂ ಕೂಡ ನೀವು ಎಲ್ಲಿ ಮಕ್ಕಳು ಯಾವುದನ್ನು ಸೀಳ್ಬೇಕು ಅಂತ ಗೊತ್ತಿಲ್ಲದೆ ಇದ್ದರೆ.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್, ಸ್ನಾತಕೋತ್ತರ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಸಂಯೋಜಕ ಪ್ರಸಾದ್ ಶೆಟ್ಟಿ, ಕಾರ್ಯಕ್ರಮದ ಸಂಯೋಜಕ ಹಾಗೂ ವಿಭಾಗದ ಸಹ ಪ್ರಾಧ್ಯಾಪಕ ಡಾಕ್ಟರ್ ಶ್ರೀನಿವಾಸ್ ಹೊಡೆಯಾಲ ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಚಿಗುರು ವಿದ್ಯಾರ್ಥಿ ವೇದಿಕೆಯ ವತಿಯಿಂದ ಸ್ವಯಂ ಸೇವಕರ ದಿನದ ಅಂಗವಾಗಿ ಯುವಜನತೆ ಮತ್ತು ಸ್ವಯಂ ಸೇವೆ ಎಂಬ ವಿಷಯದ ಕುರಿತು VS ಆಚಾರ್ಯ ಸಭಾಂಗಣದಲ್ಲಿ ಅತಿಥಿ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಖ್ಯಾತ ವಾಗ್ಮಿ ಹಾಗೂ ಚಿಂತಕ ಚಕ್ರವರ್ತಿ ಸೂಲಿಬೆಲೆ, ಮನಸ್ಸು, ಬುದ್ಧಿ ಹಾಗೂ ಆತ್ಮದ ಆನಂದದ ಕುರಿತು ಸ್ವಾಮಿ ವಿವೇಕಾನಂದರ ಚಿಂತನೆಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿ ಹೇಳುತ್ತಾ, ಮನಸ್ಸಿಗೆ ಆನಂದ ದೊರಕಬೇಕಾದರೆ ನಮ್ಮಿಷ್ಟದ ಕೆಲಸದಲ್ಲಿ ಮಗ್ನರಾಗಿರಬೇಕು ಎಂದರು.
ಮನಸ್ಸಿಗೆ ಆನಂದ ಕೊಡಬೇಕು ಅಂತಂದ್ರೆ ನನಗೆ ಇಷ್ಟವಾಗಿರುವಂತ ಕೆಲಸಗಳಲ್ಲಿ ಸುದೀರ್ಘವಾಗಿ ಮಗ್ನವಾಗಬೇಕು.
ಬುದ್ಧಿಗೆ ಆನಂದ ಕೊಡಬೇಕು ಅಂತಂದ್ರೆ ಗಂಟೆಗಟ್ಟಲೆ ಲೈಬ್ರರಿಯಲ್ಲಿ ಕೊಳಿಬೇಕು, ಗಂಟೆಗಟ್ಟಲೆ ಕಂಪ್ಯೂಟರ್ ಮುಂದೆ ಕೂತು ತನಗಿಷ್ಟವಾಗಿರುವಂತ ಒಂದು ವಿಚಾರದ ಆಳಕ್ಕೆ ಹೋಗಿ ಮುತ್ತನ್ನ ಹೆಕ್ಕಿ ತೆಗಿಬೇಕು, ಆಗ ಬುದ್ಧಿಗೆ ಆನಂದ. ಆತ್ಮಕ್ಕೆ ಆನಂದ ಸಿಗಬೇಕು ಅಂದ್ರೆ ಇವೆಲ್ಲಕ್ಕಿಂತಲೂ ಆಳಕ್ಕೆ ಹೋಗಬೇಕು ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ರು. ಅದರ ಒಳಗೆ ಹೋಗಲಿಕ್ಕೆ ಇರುವಂತ ಬೆಸ್ಟ್ ಮೆಥಡ್ ಯಾವುದು ಅಂದ್ರೆ ಸೇವೆಯ ಮಾರ್ಗ ಮಾತ್ರ.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ, ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್ ಹಾಗೂ ಆಳ್ವಾಸ್ ಕಾಲೇಜಿನ ಆಡಳಿತಾಧಿಕಾರಿ ಬಾಲಕೃಷ್ಣ ಶೆಟ್ಟಿ ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಸ್ನಾತಕೋತ್ತರ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ವತಿಯಿಂದ 2023-24ನೇ ಸಾಲಿನ ಪ್ರಥಮ ವರ್ಷದ ಪತ್ರಿಕೋದ್ಯಮ ವಿದ್ಯಾರ್ಥಿಗಳಿಗೆ ಅಭಿವಿನ್ಯಾಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ವಿದ್ಯಾರ್ಥಿಗಳಿಗೆ ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್ ಹಾಗೂ ಆಳ್ವಾಸ್ ಪದವಿ ಕಾಲೇಜಿನ ರಾಜ್ಯಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಧನಂಜಯ್ ಆಚಾರ್ಯ ಕ್ರಮವಾಗಿ ಆಳ್ವಾಸ್ ಕಾಲೇಜು ಮತ್ತಿತರ ಕಾರ್ಯವೈಖರಿ ಹಾಗೂ ಸಂವಿಧಾನದ ಮೌಲ್ಯಗಳು ಹಾಗೂ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಂಬ ಎರಡು ವಿಷಯಗಳ ಕುರಿತು ಪ್ರತ್ಯೇಕ ಅವಧಿಗಳಲ್ಲಿ ಮಾಹಿತಿ ನೀಡಿದರು. ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್ ಮಾತನಾಡಿ, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನಮ್ಮಲ್ಲಿಯೇ ಇರುವುದರಿಂದ ಮೊದಲು ನಮಗಾಗಿ ಸ್ವಂತ ಸಮಯವನ್ನು ಮೀಸಲಿಡುವುದು ಮುಖ್ಯ ಎಂದರು.
ಈಗ ಹಾಗೆ ನೀವು ಆಯ್ಕೆ ಮಾಡಿಕೊಂಡದರ ಬಗ್ಗೆ ನೀವು ಏನು ಯೋಚನೆ ಮಾಡಿದ್ದೀರಿ? ತುಂಬ ಸಲ ನಿಮಗೆಲ್ಲ ಅನುಭವ ಆಗಿರ್ಬೋದು. ನೀವು ಮಾತಾಡ್ತೀರಿ, ನಾವು ಯಾರ ಹತ್ರ ಜಾಸ್ತಿ ಮಾತಾಡೋದು? ಅತಿ ಜಾಸ್ತಿ ಮಾತುಕತೆ ನಾವು ಯಾರ ಹತ್ರ ಮಾಡ್ತೇವೆ?
ಹೆಚ್ಚು ಪರಿಚಿತ.
ಹೆಚ್ಚು ಪರಿಚಿತರ ಜೊತೆ, ಫ್ರೆಂಡ್ಸ್ ಜೊತೆ. ಎಸ್, ಅವಳು ಕರೆಕ್ಟು.
ಕಾರ್ಯಕ್ರಮದಲ್ಲಿ ಸ್ನಾತಕೋತ್ತರ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಸಂಯೋಜಕ ಪ್ರಸಾದ್ ಶೆಟ್ಟಿ, ಕಾರ್ಯಕ್ರಮದ ಸಂಯೋಜಕ ಹಾಗೂ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಹರ್ಷವರ್ಧನ್ PR, ವಿದ್ಯಾರ್ಥಿ ಸಂಯೋಜಕಿ ಅಶ್ವಿನಿ ಹೆಚ್ ಉಪಸ್ಥಿತರಿದ್ದರು. ಆಳ್ವಾಸ್ ಎಲೈಡ್ ಹೆಲ್ತ್ ಸೈನ್ಸ್ ಮತ್ತು ಫಿಸಿಯೋಥೆರಪಿ ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಅಭಿವಿನ್ಯಾಸ ಕಾರ್ಯಕ್ರಮವನ್ನು ನರ್ಸಿಂಗ್ ಕಾಲೇಜು ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಖ್ಯಾತ ವೈದ್ಯ, ಕರ್ನಾಟಕ ರೆಡ್ ಕ್ರಾಸ್ ಸೊಸೈಟಿಯ ಅಧ್ಯಕ್ಷರಾದ ಡಾಕ್ಟರ್ ರಾಮಚಂದ್ರ ಕೆ ಜೋಯಿಷಿ ಮಾತನಾಡಿ, ಮನುಷ್ಯನ ಮೆದುಳು ಮೊಬೈಲ್ ಅಪ್ಲಿಕೇಶನ್ ಇದ್ದಂತೆ, ಆ್ಯಪ್ಗಳನ್ನು ಹೆಚ್ಚಾಗಿ ಬಳಸಿದಂತೆ ನಮ್ಮ ಮೆದುಳನ್ನು ಕೂಡ ಹೆಚ್ಚಾಗಿ ಬಳಸುವುದರಿಂದ ನಮ್ಮಲ್ಲಿರುವ ನಾಯಕತ್ವದ ಕೌಶಲ್ಯವನ್ನು ವೃದ್ಧಿಸಲು ಸಾಧ್ಯ ಎಂದರು.
Throughout our life, we are using only a small part of our brain. And brain means cells, cells means connections, and these connections I can compare to a mobile app or computer app applications. The more you open the computer app, more you open the computer application, more it becomes useful. Like that, we have got multiple connections, multiple cells, multiple neurons, and more hard work you do, more stimulation to give to the brain, you can open up more and more Applications and become actually a leader.
ನಂತರ ಮಾತನಾಡಿದ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ಡಾಕ್ಟರ್ ವಿನಯ್ ಆಳ್ವಾ, ವೈದ್ಯಕೀಯ ಕ್ಷೇತ್ರವು ಒಂದು ರಥವಿದ್ದಂತೆ, ಇಲ್ಲಿರುವ ಎಲ್ಲ ವಿಭಾಗಗಳು ಸರಿಯಾಗಿ ಕಾರ್ಯನಿರ್ವಹಿಸಿದರೆ ಮಾತ್ರ ಉತ್ತಮ ಸೇವೆ ನೀಡಲು ಸಾಧ್ಯ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
Our medical field is like a chariot. Each of the wheel, hub, everything is important to run the chariot. Your medical, your paramedical or your allied might be the hub of the chariot. But if the hub is loose, the entire chariot will fall.
Alva's ಕಾಲೇಜಿನ ಸ್ನಾತಕೋತ್ತರ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ವತಿಯಿಂದ ನಡೆದ ಪ್ರಥಮ ವರ್ಷದ ಪತ್ರಿಕೋದ್ಯಮ ವಿದ್ಯಾರ್ಥಿಗಳ ಅಭಿವಿನ್ಯಾಸ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಭಾಗವಹಿಸಿದ ಆಳ್ವಾಸ್ ಕಾಲೇಜಿನ ಅಸಿಸ್ಟೆಂಟ್ ಪ್ಲೇಸ್ಮೆಂಟ್ ಆಫೀಸರ್ ಹಾಗೂ ಅನಾಲಿಟಿಕಲ್ ಕೆಮಿಸ್ಟ್ರಿ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ ರಂಜಿತಾ ಆಚಾರ್ಯ, ಪತ್ರಿಕೋದ್ಯಮದ ವಿದ್ಯಾರ್ಥಿಗಳು ಪ್ರತಿದಿನ ಕನಿಷ್ಠ 9 ಪುಟಗಳನ್ನಾದರೂ ಓದುವ ಹವ್ಯಾಸವನ್ನು ರೂಢಿಸಿಕೊಳ್ಳುವುದರಿಂದ ವೃತ್ತಿ ಜೀವನಕ್ಕೆ ಸಹಕಾರಿಯಾಗುತ್ತದೆ ಎಂದು ಹೇಳಿ, ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಿಗೆ ಇಂದಿನ ಕಾರ್ಪೊರೇಟ್ ಜಗತ್ತಿನಲ್ಲಿ ಇರುವ ಅವಕಾಶಗಳ ಕುರಿತು ಮಾಹಿತಿ ನೀಡಿದರು.
So your skill is that you have to keep on reading always, okay? That is how you improve. General knowledge and current affairs, anyhow you'll read, but other than that, reading novels, reading non-fictions, fiction is very, very important to you because you will get idea how to write. Okay, you're not stealing it from other authors. You are taking inspiration from them how to make a content very creative. Okay.
ಕಾರ್ಯಕ್ರಮದ ಸಂಯೋಜಕ ಹಾಗೂ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಹರ್ಷವರ್ಧನ್ PR ಹಾಗೂ ವಿದ್ಯಾರ್ಥಿ ಸಂಯೋಜಕಿ ಅಶ್ವಿನಿ ಹೆಚ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ದೀಪಾವಳಿ ಬಂತೆಂದರೆ ಸಾಕು, ಹಣತೆಗಳನ್ನು ಕೊಳ್ಳುವ ಆತುರದಲ್ಲಿ ನಾವಿರುತ್ತೇವೆ. ಆದರೆ ಈ ಬಾರಿ ಆತುರ ಬೇಡ. ಯಾಕೆಂದರೆ ಇಲ್ಲೊಂದು ಶಾಲೆಯ ಮುಗ್ಧ ಮನಸ್ಸಿನ ಮಕ್ಕಳು ಈ ದೀಪಾವಳಿಗೆ ನಿಮ್ಮ ಮನೆಯನ್ನು ಬೆಳಗಲು ಹಣತೆಯನ್ನು ತಯಾರಿಸುತ್ತಿದ್ದಾರೆ. ಇವರನ್ನು ನೀವೆಲ್ಲ ಪ್ರೋತ್ಸಾಹಿಸಬೇಕೆಂಬ ಹಂಬಲವನ್ನು ಕೂಡ ವ್ಯಕ್ತಪಡಿಸುತ್ತಿದ್ದಾರೆ. ಹಾಗಾದರೆ ಯಾವುದು ಈ ಶಾಲೆ, ಮಕ್ಕಳು ದೀಪಗಳನ್ನು ಹೇಗೆ ತಯಾರಿಸುತ್ತಾರೆ ಎಂಬ ಮಾಹಿತಿಯನ್ನು ನಾವು ನಿಮಗೆ ನೀಡ್ತೀವಿ, ಬನ್ನಿ.
ದೀಪ ನಮ್ಮ ಬಾಳಿನ ಚೈತನ್ಯದ ಸಂಕೇತ. ಬೆಳಕಿನ ಹಬ್ಬ ದೀಪಾವಳಿ ಬಂತೆಂದರೆ ಸಾಕು, ನಮ್ಮೆಲ್ಲರಲ್ಲೂ ಒಂದು ಉಲ್ಲಾಸ ಮೂಡುತ್ತದೆ. ಹೊಸ ಉಡುಪು ಧರಿಸಿ ತಿಳಿ ಸಂಜೆ ಹೊತ್ತಿಗೆ ಮನೆಯ ಸುತ್ತಲೂ ಪ್ರಜ್ವಲಿಸುತ್ತಿರುವ ದೀಪದ ಬೆಳಕನ್ನ ಕಣ್ತುಂಬಿಕೊಳ್ಳುತ್ತಾ ಮನೆಯವರೊಂದಿಗೆ ಸಂಭ್ರಮಿಸುವ ಆ ಕ್ಷಣಗಳನ್ನ ವರ್ಣಿಸಲು ಪದಗಳೇ ಸಾಲದು.
ಇಂತಹ ಸಂಭ್ರಮವನ್ನ ಹೆಚ್ಚಿಸುವ ಉದ್ದೇಶದಿಂದ ಹಣತೆಯ ತಯಾರಿಯಲ್ಲಿ ತೊಡಗಿಕೊಂಡಿದೆ ಇಲ್ಲೊಂದಷ್ಟು ಮುಗ್ಧ ಮನಸ್ಸುಗಳು. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಅಯ್ಯಪ್ಪ ನಗರದಲ್ಲಿರುವ ವಿಜೇತ ವಿಶೇಷ ಶಾಲೆಯ ವಿಶೇಷ ಚೇತನ ಮಕ್ಕಳು ನಮ್ಮ ಮನೆಯನ್ನ ಬೆಳಗಿಸುವ ಮೇಣದ ಹಣತೆಯನ್ನ ತಯಾರಿಸುತ್ತಿದ್ದಾರೆ. ಈ ವಿಶೇಷ ಮಕ್ಕಳನ್ನ ಸಮಾಜದ ಮುಖ್ಯವಾಹಿನಿಗೆ ಕರೆತರಬೇಕು ಎನ್ನುವ ಘನ ಉದ್ದೇಶದಿಂದ ಈ ಶಾಲೆಯು ತಮ್ಮ ವಿದ್ಯಾರ್ಥಿಗಳಿಗೆ ಮೇಣದ ಹಣತೆಯನ್ನ ತಯಾರಿಸಲು ಪ್ರೋತ್ಸಾಹ ನೀಡುತ್ತಿರುವುದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇಲ್ಲಿನ ವಿದ್ಯಾರ್ಥಿಗಳು ಇಂತಹ ಕೆಲಸದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದು, ಈ ಕೆಲಸ ಮಾಡಲು ಅವರಿಗೆ ತರಬೇತಿ ನೀಡುತ್ತಿರುವ ವಿಜೇತ ವಿಶೇಷ ಶಾಲೆಯ ಕಾರ್ಯವು ಶ್ಲಾಘನೀಯ ಎನ್ನುತ್ತಾರೆ ಬಾಲಾಜಿ ಮೊಬೈಲ್ ಸ್ಟೋರ್ಸ್ನ ಮಾಲಕರಾದ ಪ್ರಶಾಂತ್ ಶೆಣೈ.
ವಿಜೇತ ಶಾಲೆ ಬಗ್ಗೆ ನಾನು ಹೇಳಬೇಕಂದ್ರೆ, ನಾನು ಹೇಳೋದಕ್ಕಿಂತ ನೀವು ಖುದ್ದಾಗಿ ಆ ಶಾಲೆಗೆ ಹೋಗಿ ಆ ಮಕ್ಕಳ ಒಂದು ಹಾವಭಾವ ಹಾಗೂ ಮಕ್ಕಳ ಒಂದು ನೀವು ಕ್ರಿಯೇಟಿವಿಟಿ ನೋಡಲಿಕ್ಕೆ ಒಂದು ಖುಷಿ ಆಗ್ತದೆ. ಯಾಕೆಂದರೆ ಆ ಮುಗ್ಧ ಮಕ್ಕಳ ಜೊತೆ ನಾವು ಕಳೆಯುವ ಕ್ಷಣ ಉಂಟಲ್ಲ, ಅದು ನಾವು ವಿವರಿಸಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ.
ವಿಜೇತ ವಿಶೇಷ ಶಾಲೆಯು ಡಾಕ್ಟರ್ ಕಾಂತಿ ಹರೀಶ್ ಅವರ ಕನಸಿನ ಕೂಸು. ಕನ್ನಡ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಹಾಗೂ ಸ್ಪೆಷಲ್ ಬಿಎಡ್ ಪೂರ್ಣಗೊಳಿಸಿದ ಇವರು ಈ ಶಾಲೆಯನ್ನ ಸ್ಥಾಪಿಸಿ ಇಲ್ಲಿಯೇ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕಳೆದ 5 ವರ್ಷಗಳಿಂದ ದಿವ್ಯಾಂಗ ಮಕ್ಕಳನ್ನ ಹುರಿದುಂಬಿಸಿ ದೀಪಾವಳಿಗೆ ಸ್ಥಳೀಯವಾಗಿ ಬೇಡಿಕೆ ಇರುವ ಸ್ವದೇಶಿ ಹಣತೆಗಳನ್ನ ತಯಾರಿಸಲು ಪ್ರೋತ್ಸಾಹಿಸುತ್ತಿದ್ದಾರೆ.
ನಮ್ಮ ವಿಶೇಷ ಮಕ್ಕಳು ಕಳೆದ 5 ವರ್ಷಗಳಿಂದ ಸ್ವದೇಶಿ ದೀಪಾವಳಿ ಹಣತೆಯನ್ನು ದೀಪಾವಳಿ ಸಂದರ್ಭದಲ್ಲೆಲ್ಲರೂ ಮಾಡ್ತಾ ಇದ್ದಾರೆ. ಅವರಿಗೆ ಆ ಒಂದು ತರಬೇತಿಯನ್ನು ನಮ್ಮ ಸಂಸ್ಥೆಯಲ್ಲಿ ನಾವು ನೀಡ್ತಾ ಇದ್ದೇವೆ. ಇವರೆಲ್ಲರನ್ನ ಸಮಾಜದ ಮುಖ್ಯವಾಹಿನಿಗೆ ತರಬೇಕನ್ನುವ ಒಂದು ನಿಟ್ಟಿನಲ್ಲಿ ನಾವು ಅವರಿಗೆ ವೃತ್ತಿ ಶಿಕ್ಷಣ ತರಬೇತಿಯನ್ನು ನೀಡ್ತಾ ಇದ್ದೇವೆ. ಸುಮಾರು 110 ಮಾನಸಿಕ ಭಿನ್ನ ಸಾಮರ್ಥ್ಯದ ವಿದ್ಯಾರ್ಥಿಗಳು ಇಲ್ಲಿ ತರಬೇತಿಯನ್ನು ಪಡೀತಾ ಇದ್ದಾರೆ. ಅದರಲ್ಲಿ ಒಂದು 35 ಅನಾಥ ವಿಶೇಷ ಚೇತನ ಮಕ್ಕಳು ಕೂಡ ದಾಖಲಾತಿಯಾಗಿದೆ.
ಈ ಮೇಣದ ದೀಪದ ತಯಾರಿಕಾ ಹಂತಗಳು ಈ ರೀತಿಯಿದೆ. ಮೊದಲಿಗೆ ಮೇಣವನ್ನ ನೀರಿನಲ್ಲಿ ಬಿಸಿ ಮಾಡಿ ಸಣ್ಣ ಸಣ್ಣ ವೃತ್ತಾಕಾರದ ಅಚ್ಚುಗಳಿಗೆ ಹಾಕಿ ಒಣಗಲು ಬಿಡುತ್ತಾರೆ. ನಂತರ ಗಟ್ಟಿಯಾದ ಮೇಣವನ್ನ ತೆಗೆದು ಅವುಗಳ ನಡುವೆ ಬತ್ತಿ ಇರಿಸಿ ದೀಪಾಕಾರವಿರುವ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಇರಿಸಿದಾಗ ಮೇಣದ ದೀಪವು ದೀಪಾವಳಿಯ ರಂಗನ್ನ ಇಮ್ಮಡಿಗೊಳಿಸಲು ತಯಾರಾಗುತ್ತವೆ.
ನಾವು ವಿಜೇತ ಶಾಲೆಯ ಮಕ್ಕಳು, ನಾವು ದೀಪಾವಳಿ ಹಣತೆಯನ್ನು ತಯಾರಿಸಿದ್ದೇವೆ.
ನೀವು ಅದನ್ನು ತೆಗೆದುಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ.
ಹುಟ್ಟಿದ ಪ್ರತಿಯೊಂದು ಜೀವಿಯಲ್ಲೂ ಕೊರತೆಗಳಿರುವುದು ಸಹಜ. ಆದರೆ ಕೊರತೆಗಳನ್ನ ಮೀರಿ ಪ್ರಯತ್ನಿಸುವುದೇ ಯಶಸ್ಸಿಗೆ ಇರುವ ಸುಲಭ ದಾರಿ. ವಿಡಿಯೋ ಜರ್ನಲಿಸ್ಟ್ ವೈಶಾಖ ಮಿಜಾರ್ ಜೊತೆ ಅವಿನಾಶ್ ಕಟೀಲ್, ಆಳ್ವಾಸ್ ನ್ಯೂಸ್ ಟೈಮ್, ಕಾರ್ಕಳ.
ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಯಾವುದೇ ವಸ್ತು ಸುಂದರವಾಗಿ ಕಾಣಬೇಕಾದರೆ ಬಣ್ಣಗಳ ಪಾತ್ರ ಪ್ರಮುಖವಾದದ್ದು. ಬಣ್ಣ ವಸ್ತುವಿನ ಸೌಂದರ್ಯವನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ಕಲಾವಿದನ ಕೈಚಳಕವನ್ನು ತೋರಿಸುತ್ತದೆ. ಇದೇ ರೀತಿ ಇಲ್ಲೊಬ್ಬ ಕಲಾವಿದೆ ದೀಪಗಳ ರಂಗನ್ನು ಹೆಚ್ಚಿಸುತ್ತಿದ್ದಾರೆ. ಹಾಗಾದರೆ ಯಾರಿವರು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಕಲೆ ತಾಳ್ಮೆಯನ್ನು ಬೇಡುವ ವಿಶಿಷ್ಟ ಕೌಶಲ್ಯ. ಎರಡು ಬಣ್ಣಗಳು ಸೇರಿ ಹೊಸ ಬಣ್ಣ ಸೃಷ್ಟಿಯಾಗುವಂತೆ ದೀಪಗಳ ಮೇಲೆ ವರ್ಣರಂಜಿತವಾಗಿ ಮೂಡಿಬರುವ ಕಲಾಕೃತಿಗಳು ಜೀವನದ ಬೆಳಕಿಗೆ ಸ್ಫೂರ್ತಿಯನ್ನು ನೀಡುತ್ತದೆ. ಉಡುಪಿ ಜಿಲ್ಲೆಯ ಕಾಪುವಿನ ಕೊಪ್ಪಲಂಗಡಿಯ ಕಲಾವಿದೆ ರಕ್ಷಾ ಪೂಜಾರಿ ಅವರ ಜೀವನಕ್ಕೆ ಸಹಾಯ ಹಸ್ತವನ್ನು ನೀಡುತ್ತಿದೆ ಈ ಕಲೆ. ಇವರು 4 ವರ್ಷಗಳಿಂದ ನಿರಂತರವಾಗಿ ದೀಪಗಳನ್ನು ಅಲಂಕರಿಸುವಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ತಮ್ಮ BBA ವ್ಯಾಸಂಗವನ್ನು ಮಾಡಿಕೊಂಡೇ ದೀಪಗಳಿಗೆ ಬಣ್ಣವನ್ನು ಹಚ್ಚಿ ಅದರ ಆಕಾರಕ್ಕೆ ಅನುಗುಣವಾಗಿ ನಿಗದಿತ ಬೆಲೆಯೊಂದಿಗೆ ಮಾರಾಟ ಮಾಡುತ್ತಿದ್ದಾರೆ. ಈಗ ಪದವಿ ವ್ಯಾಸಂಗದ ಬಳಿಕ ತಮ್ಮ ಸಮಯವನ್ನು ಸಂಪೂರ್ಣವಾಗಿ ದೀಪಗಳನ್ನು ಅಲಂಕರಿಸುವಲ್ಲಿ ತೊಡಗಿಸಿಕೊಂಡಿದ್ದಾರೆ. ದೀಪವನ್ನು ಅಲಂಕರಿಸುವ ಜೊತೆಗೆ ವೈವಿಧ್ಯಮಯ ಚಿತ್ರವನ್ನು ಬಿಡಿಸುವಲ್ಲಿ ನಿಪುಣತೆಯನ್ನು ಹೊಂದಿದ್ದಾರೆ. ಒಮ್ಮೆ ಚಿತ್ರ ಪ್ರದರ್ಶನಕ್ಕಾಗಿ ಹೋಗಿದ್ದಾಗ ದೀಪಗಳಿಗೆ ಬಣ್ಣವನ್ನು ಹಚ್ಚಿ ಪ್ರದರ್ಶನಕ್ಕಾಗಿ ಇಟ್ಟಿದ್ದರು ರಕ್ಷಾ. ಅದನ್ನು ಹಲವಾರು ಕಲಾಭಿಮಾನಿಗಳು ಮೆಚ್ಚಿಕೊಂಡಿದ್ದರಿಂದ ತದನಂತರ ಅದನ್ನೇ ಉದ್ಯೋಗವನ್ನಾಗಿ ಆರಂಭಿಸಿದರು.
2019 ಆ್ಯಕ್ಚುಲಿ ಅನ್ನ ಶಿರ್ವಡ್ ಒಂಜಿ ಆರ್ಟ್ ಎಕ್ಸಿಬಿಷನ್ ಇತ್ತು, ಸೋಲೋ ಎಕ್ಸಿಬಿಷನ್. ಆ ಟೈಮ್ಡ್ ಯಾನ್ ಇಂಚನೆ ಮಾರ್ಕೆಟಿಂಗ್ ಪೋದಿಪ್ಪನ ಕೆಲವು ಮಣ್ಣದ ದೀಪ ತೂದಿತ್ತೆ. ಸೊ ಎನ್ನ ಎಕ್ಸಿಬಿಷನ್ಗೋಸ್ಕರ ಯಾನ್ ಒಂಜಿ 10 20 ದೀಪಗ್ ಪೇಂಟ್ ಎಡ್ಡೆ ಡಿಸೈನ್ ಮಲ್ತದೆ ಎನ್ನ ಎಕ್ಸಿಬಿಷನ್ ಅಲ್ಪ ಡೆಕೋರೇಟಿವ್ ಆದ ಯಾನ್ ದೀದಿತ್ತೀನಿ ಸೇಲ್ಗಂದತ್ತು. ಆಂಡ್ ಅಲ್ಪ ಬೈದಿನ ವಿಸಿಟರ್ಸ್ ನಕಲು ಅವೇನು ಮಸ್ತ್ ಇಷ್ಟ ಮಲ್ತದ ಪರ್ಚೇಸ್ ಮಲ್ತೇರು.
ದೀಪದ ತಯಾರಿಗೆ ಬೇಕಾಗುವ ಕಚ್ಚಾ ಸಾಮಗ್ರಿಗಳನ್ನು ಮುಂಬೈ ಮತ್ತು ಮೈಸೂರಿನಿಂದ ತರಿಸುತ್ತಾರೆ. ದೀಪಗಳನ್ನು ತಂದು ಅದನ್ನು ನೀರಿನಲ್ಲಿ ತೊಳೆದು ಸ್ವಚ್ಛಗೊಳಿಸಿ ಒಣಗಿಸಿದ ನಂತರದಲ್ಲಿ ಅದಕ್ಕೆ ಆಕಾರ ಮತ್ತು ವಿನ್ಯಾಸಕ್ಕೆ ಅನುಗುಣವಾಗಿ ಬಣ್ಣವನ್ನು ಹಾಕುತ್ತಾರೆ. ರಕ್ಷಾ ಅವರು ಒಂದು ದಿನಕ್ಕೆ 200ಕ್ಕೂ ಹೆಚ್ಚು ದೀಪಗಳಿಗೆ ಬಣ್ಣವನ್ನು ಹಚ್ಚುತ್ತಾರೆ. ದೊಡ್ಡ ದೀಪಗಳಿಗೆ ಹೆಚ್ಚಿನ ಸಮಯವನ್ನು ತೆಗೆದುಕೊಂಡು ವಿವಿಧ ರೀತಿಯಲ್ಲಿ ಕುಂಚದ ಸಹಾಯದಿಂದ ಕಲಾಕೃತಿಯನ್ನು ಮಾಡುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ತುಳಸಿ ಕಟ್ಟೆಯ ರೂಪದ ದೀಪಕ್ಕೆ ಉತ್ತಮ ಪ್ರತಿಕ್ರಿಯೆ ದೊರೆಯುತ್ತದೆ ಅನ್ನುತ್ತಾರೆ ರಕ್ಷಾ. ಈ ಕೆಲಸಕ್ಕೆ ಅವರ ಕುಟುಂಬ ಹಾಗೂ ಸ್ನೇಹಿತರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಈ ಕಲಾವಿದೆಯ ಶ್ರಮಕ್ಕೆ ಸೂಕ್ತವಾದ ಬೆಂಬಲ ದೊರೆಯಲಿ ಎಂಬುದು ನಮ್ಮ ಆಶಯ. Devishree Shankarpura, Alva's news time, Koppalangadi.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.